ವಾರ್ತೆಗಳ ವಿವರ. ಒಳಗಿನವರಾಗಲಿ ಹೊರಗಿನವರಾಗಲಿ ರೇವಣ್ಣನದು ಮುಗಿದು ಹೋಯಿತು ಎಂದುಕೊಂಡಿದ್ದರೆ ಅದು ಸುಳ್ಳು. ಮುಂದಿನ ದಿನಗಳಲ್ಲಿ ನಾನು, ಕುಮಾರಸ್ವಾಮಿ, ದೇವೇಗೌಡರು ಏನೆಂದು ತೋರಿಸುತ್ತೇವೆಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಎಚ್ಚರಿಕೆ ನೀಡಿದರು. ನಗರದ ಹಾಸನ ಹಾಲು ಒಕ್ಕೂಟ ವಾರ್ಷಿಕ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ಕುಟುಂಬ ಏನು ಅಂತ ತೋರಿಸುವ ಕಾಲ ಬರುತ್ತೆ. ದೇವೇಗೌಡರಿಗೆ ಹಿಂದಿನ ದಿನಗಳಲ್ಲಿ ಅನೇಕರು ಅನೇಕ ರೀತಿಯ ನೋವುಗಳನ್ನು ಕೊಟ್ಟರು ಅನ್ನೋದು ಗೊತ್ತಿದೆ. ನನಗೂ ಕೊಟ್ಟಿದ್ದಾರೆ, ಅನುಭವಿಸುತ್ತೇನೆ. ಹಾಲು ಒಕ್ಕೂಟದಲ್ಲಿ ಏನೇನ್ ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತು. ಕಾಲ ಬಂದಾಗ ಎಲ್ಲವನ್ನೂ ಹೇಳುತ್ತೇನೆ. ಈ ಜಿಲ್ಲೆಯ ಹೊರ ಜಿಲ್ಲೆಯ ರಾಜಕಾರಣಿಗಳು ರೇವಣ್ಣನದು ಮುಗಿದು ಹೋಯಿತು ಅಂತ ತಿಳಿದುಕೊಂಡ್ರೆ ಅದು ಸುಳ್ಳು. ಮುಂದಿನ ದಿನಗಳಲ್ಲಿ ನಾನು ಮತ್ತು ನನ್ನ ಕುಟುಂಬ ಏನು ಅಂತ ತೋರಿಸುವೆ ಎಂದು ಹೇಳಿದರು.
ಎಷ್ಟು ಹೆರಿಗೆ ಆಗ್ತಾ ಇದೆ ನೋಡಿ. ಬರೀ ಒಂದು ಐನೂರು ಸಾವಿರ ಕೊಟ್ಟರು ಸಾಕು ಡಾಕ್ಟ್ರಿಗೆ. ಇವತ್ತು ಪ್ರೈವೇಟಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಹೆರಿಗೆಗೆ. ಇಲ್ಲಿ ಹಾಸನದಲ್ಲಿ ಇಷ್ಟೊಂದು ಸುಮಾರು ಒಂದು ಎಂಟುನೂರು ಒಂಬೈನೂರು ಕೋಟಿ ಕೊಟ್ಟು ಎಲ್ಲ ಒಳ್ಳೆ ಡಾಕ್ಟ್ರುಗಳಿದ್ದೀವಿ, ಯಾಕೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು? ಏನು ಕಾರಣ? ನಮ್ಮ ರೈತನ ಹೆಂಗೆ ಸುಲಿಗೆ ನಡೀತಾ ಇದೆ ಅನ್ನೋದನ್ನ ನೀವು ಅರ್ಥ ಮಾಡಬೇಕಾದ. ಕೆಲವ್ರು ಏನೋ ತಿಳ್ಕೊಂಡವ್ರೆ ರೇವಣ್ಣನ ಮುಗಿದೋಯ್ತು ಅಂತ. ಸ್ವಲ್ಪ ವೆಯ್ಟ್ ಮಾಡಿ, ರೇವಣ್ಣ ಏನು ಅನ್ನೋದನ್ನ ಕಾಲ ಬರುತ್ತೆ, ತೋರಿಸ್ತೀನಿ. ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ರೇವಣ್ಣ ಏನು, ಕುಮಾರಸ್ವಾಮಿ ಏನು, ದೇವೇಗೌಡರು ಏನು ಅನ್ನೋ ತೋ ತೋರಿಸೋಂಥ ಕಾಲ ಬರುತ್ತೆ. ದೇವೇಗೌಡರಿಗೆ ಎಷ್ಟು ನೋವು ಕೊಟ್ಟರು ಹಿಂದಿನ ದಿನಗಳಲ್ಲಿ ಅನ್ನೋದು ನನಗೆ ಗೊತ್ತಿದೆ, ನಾನು ಅನುಭವಿಸಿದ್ದೀನಿ. ಈ ಹಾಲು ಒಕ್ಕೂಟದಲ್ಲಿ ಏನು ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಅದು ಕಾಲ ಬಂದಾಗ ಹೇಳ್ತೀನಿ. ಯಾರು ತಿಳ್ಕೊಂಡಿರ್ಬೋದು, ಈ ಜಿಲ್ಲೆಯ ಹೊರ ಜಿಲ್ಲೆಯ ರಾಜಕಾರಣಿಗಳೇನಾದ್ರು ರೇವಣ್ಣನ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಅದು ಮುಂದಿನ ದಿನಗಳಲ್ಲಿ ಏನು ಅದು ರೇವಣ್ಣ ಏನು ದೇವೇಗೌಡರೇನು ಅನ್ನೋದು ತೋರಿಸ್ತೀನಿ. ಆ ಕಾಲ ಇದೆ. ಇವತ್ತಿನ ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ. ನಿಮ್ಮ ಸಹಕಾರದಿಂದ ಇವತ್ತು ಮೂರು
ಮುಂದುವರೆದಂತೆ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ತೆರಿಗೆ ಪೂರ್ವ ಇಪ್ಪತ್ತೆರಡು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಲಾಭ ಗಳಿಸಿದೆ. ಇದರಲ್ಲಿ ಒಕ್ಕೂಟದ ಬೈಲ ಪ್ರಕಾರ ಆದಾಯ ತೆರಿಗೆ, ವ್ಯಾಪಾರ ಏರಿಳಿತ ನಿಧಿ, ಮೂಲಭೂತ ಸೌಕರ್ಯ ನಿಧಿ ಬಾಬ್ತು ಕಳೆದು ಉಳಿದ ನಿವ್ವಳ ಲಾಭ ಐದು ಪಾಯಿಂಟ್ ನಾಲ್ಕು ಕೋಟಿ ಎಂದು ವಿವರಿಸಿದರು. ಇದನ್ನು ಬೋನಸ್ ಮತ್ತು ಡಿವಿಡೆಂಟ್ ಹಾಗೂ ಇತರೆ ರೂಪದಲ್ಲಿ ಹಾಲು ಉತ್ಪಾದಕರಿಗೆ ಹಂಚಿಕೆ ಮಾಡಲಾಗಿದೆ ಎಂದು ಹೇಳಿದರು.
ಟಿಲ್ ಟುಡೇ ಇವತ್ತುವರೆಗೆ ಆಗ ಸುಮಾರು ನಾಲ್ಕು ಕೋಟಿ ಏನೋ ಇತ್ತೇನೋ, ನಾಲ್ಕು ಕೋಟಿ ಎಷ್ಟು
ಹೌದು, ವಹಿವಾಟು ವಹಿವಾಟು ನಾಲ್ಕು ಕೋಟಿ ವಹಿವಾಟು ಸ್ಟಾರ್ಟಿಂಗ್
ವಹಿವಾಟು ನಾಲ್ಕು ಕೋಟಿ ಇತ್ತು.
ವಾರ್ಷಿಕ ವಹಿವಾಟು
ವಾರ್ಷಿಕ ವಹಿವಾಟು ನಾಲ್ಕು ಕೋಟಿ, ಮೂರರಿಂದ ನಾಲ್ಕು ಕೋಟಿ ಏನೋ ಇರಬೇಕು. ಈಗ ಮೂರು ಸಾವಿರ ಕೋಟಿ ಮೇಲ್ಪಟ್ಟು ಮುಂದಿನ ವರ್ಷ ಇದಾದ ನಾಲ್ಕು ಸಾವಿರ ಕೋಟಿವರೆಗೆ ಹೋಗುತ್ತೆ ಅಂತ ಕಾಣುತ್ತೆ ಅಲ್ವ?
ಮೂರು ಸಾವಿರದ ಇನ್ನೂರು
ಮೂರು ಸಾವಿರದ ಇನ್ನೂರು, ಈಗ ಮೂರು ಸಾವಿರದ
ಎರಡು ಸಾವಿರದ ಎಂಟುನೂರು ಇದೆ ಸರ್.
ಮೂರು ಸಾವಿರ ಇದೆ, ಮೂರು ಸಾವಿರದ ಇನ್ನೂರವರೆಗೂ ತಗೊಂಡೋಗ್ಬೇಕು ಅಂತ ಮಾಡಿದ್ದೀವಿ. ಆದರೆ ನಾಲ್ಕಕ್ಕೂ ಹೋದರೂ ಹೋಗ್ತೀವಿ, ಮೂರು ಸಾವಿರದ ಇನ್ನೂರು ಗ್ಯಾರಂಟಿ. ಮತ್ತು ಇವತ್ತು ಹಾಸನದ ಕೈಗಾರಿಕೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅರವತ್ತಾರು ಎಕರೆ ಜಮೀನು ತಗೊಂಡು ಅದನ್ನೂ ಅರವತ್ತಾರು ಎಕರೆ ಜಮೀನನ್ನ ತಗೊಂಡಿದ್ದೀವಿ. ಅದರಲ್ಲಿ ಏಳ್ನೂರ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಹತ್ತು ಲಕ್ಷ ಲೀಟ್ರ್ ಸಾಮರ್ಥ್ಯ, ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ
ಜಿ ಬಿ ಎಮ್ ಸಭೆಯಲ್ಲಿ ಮೂರು ಸಾವಿರ ಮೂರು ಲಕ್ಷ.
ಅದನ್ನು ಜಿ ಬಿ ಎಮ್ ಸಭೆಯಲ್ಲೂ ಹೋದ ಸಾರಿ.